ಪ್ರಸ್ತುತ ವಿಡಿಯೋದಲ್ಲಿ 2024-25ನೇ ಸಾಲಿನ ಸಂಕಲನಾತ್ಮಕ ಮೌಲ್ಯಮಾಪನ ಒಂದಕ್ಕೆ ಸಂಬಂಧಪಟ್ಟಂತಹ, ಅಂದರೆ ನಿಮ್ಮ SA 1ಕ್ಕೆ ಸಂಬಂಧಪಟ್ಟಂತಹ ಪ್ರಥಮ ಭಾಷೆ ಕನ್ನಡ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸುವ ಒಂದು ಪ್ರಯತ್ನವನ್ನು ಮಾಡೋಣಂತ ಇವತ್ತು. ಮೊದಲಿಗೆ 6 ಅಂಕಗಳಿಗೆ ಈ ಕೆಳಗಿನ ಪ್ರಶ್ನೆಗಳಿಗೆ ಹೊಂದಿಸಿ ಬರೆಯಿರಿ ಅಂತ ಕೇಳಿದರೆ, ಹುತ್ತರಿ ಹಾಡು ಪಂಜೆ ಮಂಗೇಶರಾಯರು, ಅವನು ಅದು ಸರ್ವನಾಮಗಳು, ನಿರ್ಭೀತ ಭಯವಿಲ್ಲದ, ಹಿಲ್ಟನ್ ಹೆಡ್ ಚಳುವಳಿ ಅಮೇರಿಕದಲ್ಲಿ ನಡೆದಿದ್ದು, ಜೇಡರ ದಾಸಿಮಯ್ಯ ರಾಮನಾಥ, ಕಿವುಡ ಅನ್ವರ್ಥಕ ನಾಮಪದ. ಎರಡನೇ ಮೇನ್ ನೋಡೋದಾದರೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಆವರಣದಲ್ಲಿನ ಸೂಚನೆಗೆ ಅನುಗುಣವಾಗಿ ಉತ್ತರಿಸಿರಿ ಅಂತ ಕೇಳಿದರೆ 8 ಪ್ರಶ್ನೆಗಳು, ಪ್ರತಿ ಪ್ರಶ್ನೆ 1 ಅಂಕಕ್ಕೆ. ಏಳನೇ ಪ್ರಶ್ನೆ ಇದು, ನಾನು ಹಣ್ಣು ಹಂಪಲು ತಿನ್ನುತ್ತೇನೆ. ಈ ವಾಕ್ಯದಲ್ಲಿನ ಜೋಡು ನುಡಿ ಪದವನ್ನು ತಿಳಿಸಿ ಅಂತ ಕೇಳಿದರೆ ನೀವು ಹಣ್ಣು ಹಂಪಲು ಅಂತ ಬರಿತೀರಾ. ಎಂಟನೆಯ ಒಂದು ಪ್ರಶ್ನೆ, ದೇವಾಲಯ ನೀರಿಲ್ಲ ಅಂತಕ್ಕಂಥ ಪದಗಳನ್ನು ಕೊಟ್ಟಿದ್ದಾರೆ. ಈ ಪದಗಳನ್ನು ಬಿಡಿಸಿ ಬರೆಯಲಿ. ದೇವ ಪ್ಲಸ್ ಆಲಯ ದೇವಾಲಯ, ನೀರು ಪ್ಲಸ್ ಇಲ್ಲ ನೀರಿಲ್ಲ. ಅವನು ನಮ್ಮ ಶಾಲೆಯ ಬಿಸಿ ಊಟ ಸವಿಯುತ್ತಾನೆ. ಗೆರೆ ಎಳೆದ ಪದದ ವಿಭಕ್ತಿ ಪ್ರತ್ಯಯ ಯಾವುದು? ಉ ಅಂತಕ್ಕಂಥದ್ದು ಇದರ ವಿಭಕ್ತಿ ಪ್ರತ್ಯಯ, ಅದನ್ನು ನಾವು ಬರೀಬೇಕು. ಶಾಲೆ, ಅಪ್ಪ, ಗೆಳೆಯ ಈ ಪದಗಳ ಬಹುವಚನ ರೂಪವೇನು? ಈ ಒಂದು ಪದಗಳ ಬಹುವಚನ ರೂಪ ಇಲ್ಲಿದೆ ನೋಡ್ರಿ. ಶಾಲೆಗಳು, ಅಪ್ಪಂದಿರು, ಗೆಳೆಯರು. ಅತ್ತೆ, ಚಿಕ್ಕಪ್ಪ, ಕತೆಗಾರ, ನಟಿ ಈ ಪದಗಳ ಅನ್ಯಲಿಂಗ ಪದಗಳನ್ನು ಬರೆಯಿರಿ. ಅತ್ತೆ, ಮಾವ, ಚಿಕ್ಕಪ್ಪ, ಚಿಕ್ಕಮ್ಮ, ಕತೆಗಾರ, ಕತೆಗಾರ್ತಿ, ನಟಿ, ನಟ. ಇಲ್ಲಿ ಇನ್ನೊಮ್ಮೆ ನೋಡ್ಕೊಳ್ರಿ, ಮಾವ, ಚಿಕ್ಕಮ್ಮ, ಕತೆಗಾರ್ತಿ, ನಟ. ಹಾಗೆಯೇ ಪಲಾಯನ ಪಠಿಸಿತು ಈ ನುಡಿಗಟ್ಟಿನ ಅರ್ಥವನ್ನು ತಿಳಿಸಿ ಅಂತ ಕೇಳಿದರೆ ಓಡಿ ಹೋಯಿತು ಅಂತಕ್ಕಂಥ ಒಂದು ಅರ್ಥವನ್ನು ಬರುತ್ತೆ. ತಾಯಿ ಈ ಪದಕ್ಕೆ ಕನಿಷ್ಠ 2 ಸಮಾನಾರ್ಥಕ ಪದಗಳನ್ನು ಬರೆಯಿರಿ ಅಂತ ಕೇಳಿದರೆ ತಾಯಿ, ಮಾತೆ, ಅಮ್ಮ, ಅವ್ವ ಇವೆಲ್ಲವನ್ನು ನಾವು ಬರಿಬೇಕು. ಸುಖ ಈ ಪದದ ವಿರುದ್ಧಾರ್ಥಕ ಪದ ನಿಮಗೆ ಗೊತ್ತಿದೆ, ದುಃಖ. ಮೂರನೆಯ ಮುಖ್ಯ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ ಅಂತ ಕೇಳಿದರೆ 5 ಪ್ರಶ್ನೆಗಳಿರ್ತವೆ, 2 ಅಂಕದ ಪ್ರಶ್ನೆಗಳು, ಒಟ್ಟು 10 ಅಂಕಗಳಿಗೆ. 15ನೇ ಪ್ರಶ್ನೆ ಇದು, ಸೀನಶೆಟ್ಟರ ವೇಷ ಹೇಗಿತ್ತು ಅಂತ ಕೇಳಿದರೆ, ಸೀನಶೆಟ್ಟರ ವೇಷ ಸೊಂಟಕ್ಕೆ ಹಳೆಯ ಪಂಚೆ, ಒಗೆದ ಚೌಕುಳಿ ಚೌಕುಳಿಯ ಅಂಗಿ, ತಲೆಗೆ ಲಪ್ಪಟೆ ಸುತ್ತಿಕೊಂಡಿದ್ದರು. ಈ ರೀತಿಯ ವೇಷ ಅವರದಾಗಿತ್ತು. ಕಾವೇರಿ ಹೇಗೆ ಹೊಳೆವಳು? ಕಾವೇರಿಯ ತವರು ಮನೆ ಯಾವುದು? ಮುಗಿಲಲ್ಲಿ ಮಿಂಚಿನಂತೆ ಕಾವೇರಿ ಹೊಳೆಯುತ್ತಾಳೆ. ಅಗಸ್ತ್ಯನ ತಪದ ಮನೆ ಕಾವೇರಿಯ ತವರು ಮನೆ. ಮೋಟೆಬೆನ್ನೂರು ಯಾವ ಜಿಲ್ಲೆಯಲ್ಲಿದೆ? ಮಹಾದೇವ ಅವರಿಗೆ ಯಾವ ಆಶ್ರಮದಲ್ಲಿ ಇರುವ ಆಸೆಯಾಯಿತು?
ಹಾವೇರಿ ಜಿಲ್ಲೆ ಮತ್ತು ಇವರಿಗೆ ಆಸೆಯಾಗಿದ್ದು ಸಬರಮತಿ ಆಶ್ರಮದಲ್ಲಿ. ಕವಿ ಯಾವುದನ್ನು ಸ್ವರ್ಗವೆಂದಿದ್ದಾರೆ ಮತ್ತು ಯಾರನ್ನು ಧ್ರುವತಾರೆ ಎಂದಿದ್ದಾರೆ? ಕವಿ ಸ್ವಾತಂತ್ರ್ಯವನ್ನು ಸ್ವರ್ಗವೆಂದಿದ್ದಾರೆ, ನಿನ್ನನ್ನೇ ಧ್ರುವತಾರೆ ಎಂದು ಕರೆಯುತ್ತಾನೆ. ಯಾವ ಆಸೆ ಮಾಡಿದರೆ ನರಕದಲ್ಲಿ ಅದ್ದಬೇಕು? ಹೊನ್ನು ವಸ್ತ್ರದ ಎಲ್ಲಿ ಬಿದ್ದಿದ್ದರೆ ಕೈ ಮುಟ್ಟಿ ಎತ್ತಬಾರದು. ಪರದ್ರವ್ಯಕ್ಕೆ ಆಸೆ ಮಾಡಿದರೆ ನರಕದಲ್ಲಿ ಅದ್ದಬೇಕು, ಬಟ್ಟೆಯಲ್ಲಿ ಬಿದ್ದಿದ್ದರೆ ಕೈ ಮುಟ್ಟಿ ಎತ್ತುವುದಿಲ್ಲ. ಈ ಕೆಳಗಿನ ವಾಕ್ಯಗಳನ್ನು ಸಂದರ್ಭದೊಡನೆ ವಿವರಿಸಿ ಅಂತ ಕೇಳಿದರೆ 2 ಅಂಕದ 2 ಪ್ರಶ್ನೆಗಳು, ಒಟ್ಟು 4 ಅಂಕಗಳು. ಯಾವುದಾದರೊಂದು ಹಾಡುಗತೆ ಹೇಳು ಅಂತ ಕೇಳಿದರೆ, ಯಾವುದಾದರೊಂದು ಹಾಡುಗತೆ ಹೇಳು ಈ ವಾಕ್ಯವನ್ನು ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು ಎಂಬ ಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಯಾರು ಹೇಳಿದ್ದು ಅಂದರೆ ಹುಡುಗ. ಯಾರಿಗೆ? ಅಜ್ಜಿಗೆ. ಅಜ್ಜಿ ಯಾವ ತರಹದ ಕತೆ ಹೇಳಲಿ ಎಂದು ಹುಡುಗನನ್ನು ಕೇಳಿದಾಗ ಆ ಹುಡುಗ ಈ ಒಂದು ಪ್ರಶ್ನೆಯನ್ನು, ಈ ಒಂದು ಮಾತನ್ನು ಹೇಳ್ತಾನೆ. ಇವತ್ತು ಪೂರಾ ಕಿತ್ತೇ ಹೋಗೋಣ, ಇವತ್ತು ಪೂರಾ ಕಿತ್ತೇ ಹೋಗೋಣ ಈ ವಾಕ್ಯ ಸೀನಸೆಟ್ಟರು ನಮ್ಮ ಟೀಚರ ಎಂಬ ಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಯಾರು ಹೇಳಿದರು? ಮಕ್ಕಳು ಹೇಳಿದರು. ಸೀನಸೆಟ್ಟರಿಗೆ ಮಾತನ್ನು ಹೇಳಿದರು. ಸೀನಸೆಟ್ಟರು ಇವತ್ತಿಗೆ ಸಾಕು, ನಾಳೆ ಉಳಿದದ್ದು ಎಂದಾಗ ಇವತ್ತು ಪೂರಾ ಕಿತ್ತೆ ಹೋಗೋಣ ಅನ್ನೋ ಮಾತನ್ನು ಹೇಳ್ತಾರೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿದರೆ, ಈ ಪದಗಳನ್ನು ಗುಣಿತಾಕ್ಷರಗಳನ್ನು ಬಿಡಿಸಿ ಅಂತ ಕೇಳಿದರೆ, ಚ ಪ್ಲಸ್ ಎ ತ ಪ್ಲಸ್ ಅ ನ ಪ್ಲಸ್ ಆ ಏನಾಗುತ್ತೆ? ಚೇತನ. ಇಲ್ಲಿ ನೆಕ್ಸ್ಟ್ ಕಾಯಕ, ಇಲ್ಲಿದೆ ನೋಡ್ರಿ, ಕ ಪ್ಲಸ್ ಆ ಯ ಪ್ಲಸ್ ಅ ಕ ಪ್ಲಸ್ ಆ ಕಾಯಕ. ಇದು ಮ ಪ್ಲಸ್ ಉ the plus A ನ ಪ್ಲಸ್ ಉ ರ ಪ್ಲಸ್ ಉ ಏನದು? ಮುದೆ ನೂರು, ಮುದೆ ನೂರು. ವ ಪ್ಲಸ್ ಇ ವ ಪ್ಲಸ್ ಎ ಕ ಪ್ಲಸ್ ಆ ನ ಪ್ಲಸ್ ಅಂ the plus ಆ ಇದೇನಿದು? ಒಂದು ಮುದೆನೂರು, ಇನ್ನೊಂದು ವಿವೇಕಾನಂದ. ಈ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಭಾಗ್ಯದ ಬಳೆಗಾರ ಹೋಗಿ ಬಾತವರಿಗೆ ಅಂತಕ್ಕಂಥ ಒಂದು ಪದ್ಯವನ್ನು ಇಲ್ಲಿ ನಾವು ಬರೀಬೇಕು. ಭಾಗ್ಯದ ಬಳೆಗಾರ ಹೋಗಿ ಬಾ ನನ್ನ ತವರಿಗೆ, ನಿನ್ನ ತವರೂರ ನಾನೇನು ಬಲ್ಲೆನು, ಗೊತ್ತಿಲ್ಲ ಎನಗೆ ಗುರಿಯಿಲ್ಲ ಎಲೆಬಾಲೆ, ತೋರಿಸು ಬಾರೆ ತವರೂರ ಅಂತಕ್ಕಂಥ ಈ ಒಂದು ಹಾಡಿನ ಈ ಒಂದು ಭಾಗವನ್ನು ಬರಿಬೇಕು. ಇಲ್ಲಿ ನಿಮಗೆ ಇಷ್ಟವಾದ ಕಥೆಯನ್ನು ಬರೀರಿ ಅಂತ ಕೇಳಿದರೆ ನಿಮಗೆ ಇಷ್ಟವಾದಂತಹ ಯಾವುದಾದ್ರೂ ಒಂದು ಕಥೆಯನ್ನು ಅಚ್ಚುಕಟ್ಟಾಗಿ ನಿಮ್ಮ ಮಾತುಗಳಲ್ಲಿ ಬರೀಬೇಕು. ಇದು ನಿಮ್ಮ 8ನೇ ತರಗತಿಯ ಈ ಒಂದು ಪ್ರಶ್ನೆ ಪತ್ರಿಕೆ. ನಾಳಿನ ಈ ಒಂದು SA-1ನಲ್ಲಿ ನೀವು ಹೆಚ್ಚಿನ ಅಂಕಗಳನ್ನು ಪಡೆದು, ತುಂಬ ಹೆಚ್ಚು ಅಂಕ ಆದರೂ ಪಡೀರಿ, ಕಡಿಮೆ ಅಂಕಗಳಾದರೂ ಪಡೀರಿ, ಬಟ್ ಚೆನ್ನಾಗಿ ಬರೆದು ಎಷ್ಟೇ ಅಂಕ ಬಂದರೂ ಕೂಡ ಸಂತೋಷವಾಗಿ ಮುಂದಿನ ಓದಿಗೆ ಸಿದ್ಧರಾಗಿ ಅಂತ ಹೇಳ್ತಾ ಮತ್ತೆ ಸಿಗೋಣ. ಧನ್ಯವಾದಗಳು.